ನಮಸ್ಕಾರ, ದೈವತ್ವ ವಾಣಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ದೈವತ್ವ ವಾಣಿಯ ವಿಚಾರಗಳು ವಿಶೇಷವಾಗಿ ಇವತ್ತು ಜ್ಯೋತಿಷ್ಯದ ಒಂದು ವಿಶೇಷವಾದಂತಹ ಒಂದು ಸಂಚಿಕೆಯನ್ನು ಮಾಡಲಿಕ್ಕೆ ಬಂದಿದ್ದೀನಿ. ಯಾವುದು ಅಂತ ಹೇಳಿದರೆ, ಕೇಳುವುದಕ್ಕೂ ಮುಂಚೆ ನಾನು ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋದಕ್ಕಿಂತಲೂ ಮುಂಚೆ ನಿಮ್ಮ ಈ ಒಂದು Daivathva Vaani Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇದರಿಂದ ಇನ್ನೂ ಬರ್ತಕ್ಕಂತಹ ದಿನಗಳಲ್ಲಿ ಹೆಚ್ಚಿನ ಒಂದು ವಿಡಿಯೋಗಳನ್ನು, ಜ್ಯೋತಿಷಾತ್ಮಕ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳಿದರೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕಾಗ್ತದೆ. ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಹೇಳುವಂತಹ ವಿಚಾರ ಏನು ಅಂತ ಹೇಳಿದರೆ, ಜ್ಯೋತಿಷ್ಯ ಅನ್ನತಕ್ಕಂತಹ ವಿಚಾರದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಈ ಹಿಂದೆ ಕೆಲವೊಂದು ವಿಷಯದಲ್ಲಿ ಹೇಳಿದ್ದೀನಿ. ಒಂದನೇ ವಿಚಾರ ಏನು? ಗ್ರಹಾಧೀನಂ ನರಾವರ ಗ್ರಹಾಧೀನಂ ಜಗತ್ ಸರ್ವಂ ಅನ್ನತಕ್ಕಂತಹ ಒಂದು ವಿಚಾರದ ಮೇಲೆ ರಾಹು ದೃಷ್ಟಿ ಅಂತಕ್ಕಂತಹದ್ದು. ರಾಹು ಅನ್ನತಕ್ಕಂತಹದ್ದು ಒಂದು ಗ್ರಹ. ಈ ಗ್ರಹದ ದೋಷದಿಂದ, ಈ ಗ್ರಹದ ಒಂದು ಕಾಟದಿಂದ, ಈ ಗ್ರಹದ ಒಂದು ನಿಮ್ಮ ಒಂದು ಜಾತಕದಲ್ಲಿ ಕೆಟ್ಟ ಸ್ಥಾನದಲ್ಲಿ ಇರ್ತಕ್ಕಂತಹ ಒಂದು ವಿಚಾರದಲ್ಲಿ ರಾಹುವಿನಿಂದ ಕೆಲವೊಂದು ದೋಷಕ್ಕೆ ಒಳಗಾಗಿರ್ತೀರ. ಜೀವನವೇ ಸಾಕು ಅನ್ನುವಷ್ಟರ ಮಟ್ಟಿಗೆ ಈ ಒಂದು ರಾಹು ದೋಷ ನಿಮ್ಮನ್ನ ಕಾಡ್ತಾ ಇರುತ್ತೆ. ವಿನಾಕಾರಣ ಚೈತನ್ಯವನ್ನ ಹಾಳು ಮಾಡುತ್ತೆ, ಮನೆಯಲ್ಲಿ ಇರ್ತಕ್ಕಂತಹ ಶಾಂತಿಯನ್ನ ಕದಡುತ್ತೆ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆಯನ್ನ ಉಂಟು ಮಾಡುತ್ತೆ, ಜೀವನದಲ್ಲಿ ಅಲ್ಲೋಲ ಕಲ್ಲೋಲವಾದಂತಹ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೆ ರಾಹು ದೋಷನೇ ಕಾರಣ ಆಗಿರುತ್ತೆ. ವೀಕ್ಷಕರೇ, ರಾಹು ದೋಷ ಅನ್ನತಕ್ಕಂತಹದ್ದು ಬಹಳ ಕೆಟ್ಟ ಅನಾದಿ ಕಾಲದಿಂದನೂ ಈ ರಾಹು ದಶೆಯಲ್ಲಿಯೂ ಕೂಡ ಸಮಸ್ಯೆಯನ್ನು ಉಂಟಾಗ್ತದೆ. ರಾಹು ದೋಷ ಇದ್ದಾಗಲೂ ಸಹಿತ ಸಮಸ್ಯೆ ಉಂಟಾಗ್ತದೆ. ರಾಹು ವಕ್ರಿಯಾಗಿದ್ರೂ ಸಹಿತ ಈ ಒಂದು ದೋಷಗಳು ಉಂಟಾಗ್ತವೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೂ ಈ ಒಂದು ದೋಷಗಳಿಗೆ ಸರ್ವೇ ಸಾಮಾನ್ಯವಾಗಿ ನೀವೇನ್ ಮಾಡಿರ್ತೀರಾ ಅಂತಂದ್ರೆ, ಒಂದು ದೇವಸ್ಥಾನಗಳಿಗೆ ಹೋಗಿರ್ತೀರಾ, ರಾಹುವಿನ ಒಂದು ಶಾಂತಿ ಮುಹೂರ್ತಗಳನ್ನ ಮಾಡ್ಕೊಳ್ಬೇಕು, ಶಾಂತಿಯ ಒಂದು ವಿಚಾರಗಳನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಹೋಗಿರ್ತೀರಾ. ಆದ್ರೆ ಅದು ಅಷ್ಟೊಂದು ರೀತಿಯಲ್ಲಿ ಪರಿಣಾಮಕಾರಿ ಆಗಿರೋದಿಲ್ಲ. ಈಗ ಏನ್ ಮಾಡ್ಬೇಕು? ಹಾಗಿದ್ರೆ ಈ ಒಂದು ರಾಹು ದೋಷವನ್ನ ಸರಿಯಾದ ರೀತಿಯಲ್ಲಿ ನಾವು ಒಂದು ಒಂದು ದಡಕ್ಕೆ ತೆಗೆದುಕೊಂಡು ಬರಬೇಕು, ರಾಹು ದೋಷ ನಿವಾರಣೆಯಾಗಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿರುವಂತಹ ಒಂದು ಸರಳ ಉಪಾಯಗಳನ್ನ ತಾವು ಮನೆಯಲ್ಲಿಯೇ ಮಾಡ್ಕೊಳ್ಬಹುದಾದಂತಹ ಒಂದು ಉಪಾಯವನ್ನ ಹೇಳ್ತೇನೆ. ಮನೆಯಲ್ಲಿ ಇರ್ತಕ್ಕಂತಹವರಿಗೆ ವಾಸದ ಮನೆಯಲ್ಲಿ ಒಂದು ಗೋಮದಿ ಹರಳನ್ನ ತೆಗೆದುಕೊಂಡು, ಗೋಮೇಧಿಕ ಹರಳು ಅಂತ ಏನು ಹೇಳ್ತೇವೆ, ಆ ಹರಳನ್ನ ತೆಗೆದುಕೊಂಡು ಬೆಳ್ಳಿಯ ಒಂದು ತುಂಡು ತೆಗೆದುಕೊಂಡು ಬಿಳಿ ವಸ್ತ್ರದಲ್ಲಿ ಕಟ್ಟಿ ಅದನ್ನ ಮನೆಯ ಒಂದು ಪ್ರವೇಶ ದ್ವಾರದಲ್ಲಿ ಒಂದು ಕೆಳಗಡೆ ಹೂತು ಹಾಕುವುದರಿಂದಾಗಿ ಸ್ವಲ್ಪ ರಾಹು ದೋಷ, ಮನೆಯ ಯಜಮಾನನಿಗೆ ಇರತಕ್ಕಂತಹ ಒಂದು ರಾಹು ದೋಷ ನಿವಾರಣೆ ಆಗ್ತದೆ. ಮತ್ತೆ ಇದರೊಟ್ಟಿಗೆ ಒಂದು ಸರಳವಾದಂತಹ ಒಂದು ಉಪಕ್ರಮ, ಸರಳವಾದಂತಹ ಮಂತ್ರ ಅಂತ ಹೇಳಿದ್ರೆ ಓಂ ಕ್ರಂ ಕ್ರೀಂ ಕ್ರೋಂ ಸಂ ಭೌಮಯೇ ನಮಃ ಅನ್ನತಕ್ಕಂತಹ ಈ ಮಂತ್ರವನ್ನು ಸರಳವಾಗಿ ನೀವು ಯಾವಾಗಲಾದರೂ ಹೇಳ್ತಾ ಬನ್ನಿ. ಇದೇ ರೀತಿಯಿಂದ ಈ ಮೂಲಕ ನಿಮಗೆ ಧೈರ್ಯವನ್ನು ತುಂಬುತ್ತದೆ. ಎಲ್ಲ ರೀತಿಯಿಂದ ರಾಹು ದೋಷಕ್ಕೆ ಒಂದು ನಿವಾರಣಾ ಉಪಾಯವನ್ನು ಕಂಡುಕೊಳ್ತೀರಾ. ಸರಳವಾದಂತಹ ಒಂದು ಸಮಸ್ಯೆಗೆ, ಈ ಒಂದು ಸಮಸ್ಯೆಗೆ ಸರಳವಾದಂತಹ ಒಂದು ಉಪಾಯವನ್ನು ಪಡ್ಕೊಳ್ತೀರಾ ಅಂತ ಹೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಹರಿ ಓಂ.